ಬಕ್ರೀದ್ ಹಬ್ಬದ ಹಿನ್ನೆಲೆ ಚಿಂತಾಮಣಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ. ಬಕ್ರೀದ್ ಹಿನ್ನೆಲೆಯಲ್ಲಿ ಚಿಂತಾಮಣಿ ಪೊಲೀಸ್ ಠಾಣೆಯಲ್ಲಿ ಜೂನ್ ಹದಿಮೂರರಂದು ಶಾಂತಿ ಸಭೆ ನಡೆಯಿತು. ಚಿಂತಾಮಣಿ ಗ್ರಾಮಾಂತರ ಹಾಗೂ ನಗರ ಠಾಣೆ ವ್ಯಾಪ್ತಿಯ ಮುಸ್ಲಿಂ ಹಾಗೂ ಹಿಂದೂ ಮುಖಂಡರುಗಳು ಭಾಗವಹಿಸಿದರು. ಡಿವೈಎಸ್ಪಿ ಮುರಳೀಧರ್ ನವರ ನೇತೃತ್ವದ ನಡೆದ ಸಭೆಯಲ್ಲಿ ಬಕ್ರೀದ್ ಹಬ್ಬದ ಸಂದರ್ಭ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಾನೂನು ಸುವ್ಯವಸ್ಥೆ ಕಾಪಾಡುವಂತೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಚಿಂತಾಮಣಿ ನಗರ ಠಾಣೆಯ ವೃತ್ತ ನಿರೀಕ್ಷಕರಾದ ವಿಜಿಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮುನ್ ಸ್ಟಾರ್ ಗೌಸ್ ಪಾಷ ಹಾಗೂ ನಗರಸಭೆ ಅಧ್ಯಕ್ಷ ಅಧ್ಯಕ್ಷರುಗಳಾದ ಶಾಫಿಕ್ ಹಾಗೂ ಸಾದಿಕ್ ಹಾಗೂ ಹಿಂದೂ ಮುಸ್ಲಿಂ ಮುಖಂಡರುಗಳು ಭಾಗವಹಿಸಿದರು.
ಕಂಡು ಬಂತು ನಿಮಗೆ. ನಿಮಗೆ ಸ್ಪೆಷಲಿ ಇಯರ್ ಮಾರ್ಕ್ ಆಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ರು ಸಹ ಕೆಲವರು ರೋಡಲ್ಲಿ ವೆಹಿಕಲ್ಸ್ ಹಾಕಿರೋದ್ರಿಂದ ದಿಬ್ಬೂರಲ್ಲಿ ರಸ್ತೆ ಕಡೆ ಟ್ರಾಫಿಕ್ ಸ್ವಲ್ಪ ಮಟ್ಟಿಗೆ ಜಾಮ್ ಆಗಿದೆ. ಇನ್ನು ಕೆಲವರು ಅಲ್ಲೇ ಹೆವಿ ವೆಹಿಕಲ್ಸ್ ಸಹ ನಮಾಜ್ಗೋಸ್ಕರ ಅಲ್ಲಿ ಪಾರ್ಕಿಂಗ್ ಮಾಡಿ ಒಳಗೆ ಹೋಗಿರೋದು ನಾನು ಅಬ್ಸರ್ವ್ ಮಾಡಿದೆ. ಅವರು ಕೇಳಿದಾಗ ಲೋಕಲೈಟ್ಸ್ ಅಂತ ಗೊತ್ತಾಯಿತು. ಅದಕ್ಕೆ ಅವ್ರಿಗೂ ಹೇಳಬೇಕು, ಈದ್ಗಾ ಸರೌಂಡಿಂಗ್ಸ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಯಾವ ವೆಹಿಕಲ್ಸ್ ಅವ್ರು ನಮಾಜ್ ಮಾಡಲಿ, ಬೇಕಾದ್ರೆ ಎಲ್ಲರೂ ಸೈಡ್ಗೆ ಪಾರ್ಕ್ ಮಾಡ್ಕೊಂಡು ಬಂದು ನಮಾಜ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಮಾಮೂಲಿ ಈ ದಾನ ಮಾಡೋದು ಇವೆಲ್ಲ ನಿಮಗೆಲ್ಲ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಯಾ ನಿಮ್ಮ ಪದ್ಧತಿ ಹೇಗಿದೆಯೋ ಅದು ಮಾಡ್ಕೋಬೇಕು. ನಾವು ಹಬ್ಬ ಮಾಡ್ಕೊಳ್ತಿದ್ದೀವಿ ಅಂತ ಪಬ್ಲಿಕ್ಗೆ ತೋರಿಸೋ ಅವಶ್ಯಕತೆ ಇಲ್ಲ. ಮತ್ತು ಯಾವುದಾದ್ರೂ ಫ್ಲೆಕ್ಸ್ ಏನಾದರೂ ಕಟ್ಟಬೇಕಂದ್ರೆ ಡೆಫಿನೆಟ್ ಆಗಿ ನೀವು ಮುನ್ಸಿಪಾಲ್ಟಿ ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿರ್ಬೇಕು. ಅದು ಎಲ್ಲಿ ಲೈಟಿಂಗ್ ಇರುತ್ತೆ ಅಲ್ಲಿ ಮಾತ್ರ ಕಟ್ಟಬೇಕಾಗುತ್ತೆ. ಎಂಟಡಿ ಮೇಲೆ ಕಟ್ಟಬೇಕು. ಅದಕ್ಕೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ಯಾಕಂದರೆ ಬೈ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಸುಮಾರು ಕಡೆ ಸಮಸ್ಯೆಗಳು ಆಗಿರೋದೇ ನಮಗೆ ಫ್ಲೆಕ್ಸ್ ಕಡೆಯಿಂದನೇ. ಫ್ಲೆಕ್ಸು ಬ್ಯಾನರ್ಸು ನಾವು ಕಟ್ಟಿದ್ದೀವಿ, ಅವ್ರು ಹರಿದಿದ್ದಾರೆ, ಇವರು ಹರಿದಿದ್ದಾರೆ ಅನ್ನೋ ಸಮಸ್ಯೆಗಳು ಬರೋದ್ರಿಂದ ಸಾಧ್ಯವಾದಷ್ಟು ಅವು ಅವಾಯ್ಡ್ ಮಾಡೋದು ಬೆಟ್ರು. ಇಲ್ಲ ಕಟ್ಟಬೇಕಂದ್ರೆ ನೀವು ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ ತಗೊಂಡು ನಾನು ಹೇಳಿದ ಪ್ಯಾರಾಮೀಟರ್ಸ್ ಎಂಟಡಿ ಮೇಲೆ ಇರಬೇಕು, ಸಿ ಸಿ ಕ್ಯಾಮ್ರಾ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಇಂಥ ಕಡೆ ಕಟ್ಕೋಬೇಕು. ಮತ್ತು ಈ ಸಲ ಸಹ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿ ಹೇಳಿದ್ದೀವಿ, ಟೂ ವೀಲರ್ಸ್ ಎಲ್ಲಿ, ಫೋರ್ ವೀಲರ್ಸ್ ಎಲ್ಲಿ, ಅದೇ ಜಾಗದಲ್ಲಿ ನೀವು ಪಾರ್ಕಿಂಗ್ ಮಾಡಬೇಕು. ಯಾಕಂದರೆ ನಮ್ಮಿಂದ ಬೇರೆಯವರಿಗೆ ಟ್ರಾಫಿಕ್ಗೆ ಅನಾನುಕೂಲ ಆಗಬಾರ್ದು. ಇಷ್ಟು ಈ ಬಕ್ರೀದ್ ಸಂಬಂಧಪಟ್ಟಂಗೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅನ್ಯಕೋಮಿನವರು ತುಂಬ ಕಡಿಮೆ ಬಂದಂಗಿದ್ದಾರೆ, ಬಟ್ ಆದರೂ ಸಹ ಇನ್ಸ್ಪೆಕ್ಟರ್ ಸಹ ಸದಾ ನಿಮ್ಮ ಅನುಕೂಲಕ್ಕೋಸ್ಕರ, ನಿಮಗೋಸ್ಕರನೇ ಇರೋದು. ಈ ಮೀಟಿಂಗಲ್ಲಿ ಬಂದಿರೋರೆಲ್ಲ ಪ್ರತಿಯೊಬ್ಬರು ತಿಳ್ಕೊಬೇಕು. ಸ್ಪೆಷಲಿ ಪೊಲೀಸ್ ಆಫೀಸರ್ಸು ಒಂದು ವರ್ಷ ಇರ್ತಾರೆ, ಹೋಗ್ತಾರೆ. ಅವ್ರು ಏನು ಹೇಳ್ತಾರೆ ಅವೆಲ್ಲ ನಮ್ಮ ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಅಂತ ಹೇಳ್ಬೇಕು. ಎಲ್ಲ ಕೆಟ್ಟದ್ದು ಮಾಡಿ ಹೋಗಿ ಯಾರು ಟ್ರಾಫಿಕ್ ರೆಗ್ಯುಲೇಷನ್ಸ್ ಆಗಲಿ, ಲಾ ಆ್ಯಂಡ್ ಆರ್ಡರ್ ಆಗಲಿ, ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಪ್ರತಿಯೊಂದು ನಾವು ಹೆಜ್ಜೆ ಹೆಜ್ಜೆಗೂ ಏನು ಮಾಡ್ತೀವಿ ಅದು ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಮಾಡೋದು. ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಕರ್ಬ್ ಮಾಡೋದು ಅದಕ್ಕೆ. ಅಮಾಯಕರೆಲ್ಲ ಜೂಜ್ ಆಡಬಾರ್ದು, ಮಟ್ಕ ಆಡಬಾರ್ದು, ಇಸ್ಪೀಟ್ ಆಡಬಾರ್ದು ಅನ್ನೋ ಉದ್ದೇಶಕ್ಕೇ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು. ಇದಕ್ಕೆಲ್ಲ ನೀವು ಸಹಕಾರ ನೀಡ್ತೀರಂತ ನಾನು ಕೇಳ್ಕೊಳ್ತಿದ್ದೀನಿ. ನಿಮ್ದೇನೋ ಸಜೆಷನ್ಸ್ ಇದ್ದರೆ definitely will take into consideration. ಏನಾದರೂ ಹೆಚ್ಚು ಕಡಿಮೆ ಆದರೆ ತುಂಬ ಸಮಸ್ಯೆ ಆಗ್ತದೆ.
ಸರ್, ಈಗ ಪಾರ್ಕಿಂಗ್ ಒಂದೇ ಸರ್ ಪ್ರಾಬ್ಲಮ್. ತಾವು ಹೇಳಿದ್ರಲ್ಲ, ಪಾರ್ಕಿಂಗ್ ಏನು ಪ್ರತಿ
ಅಲ್ಲಿ ಹೊರಗಡೆ ಜಾಗ ಇದೆ, ಈಗ ತುಂಬ್ಕೊಂಡ್ಬಿಡ್ತಾರಲ್ಲ, ಇಲ್ಲಿ ಫಿಲಪ್ ಆಗ್ತಾರಲ್ಲ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ.
ಅದು ಹೊರಗೆ ಬರ್ತದೆ.
ಈಗ ಲಾಸ್ಟ್ ಮಿನಿಟ್ ಬಂದವರಿಗೆ ಅಲ್ಲಿಗೆ ಹೋಗೋಕ್ ಜಾಗ ಇಲ್ಲ.
ಸರ್, ರಂಜಾನ್ಗೂ ಬಕ್ರೀದ್ ಡಿಫ್ರೆನ್ಸ್ ಇದೆ.